ಎಲ್ಲರಿಗೂ ನಮಸ್ಕಾರ. ಇದೊಂದು ವಿಷಯಾಧಾರಿತ ನಾಟಕವಾಗಿದ್ದು, ವಿಷಯ ರಸಾಯನಶಾಸ್ತ್ರ. ನಾಟಕದ ಶೀರ್ಷಿಕೆ ಸಾವಯವ ಕೃಷಿ ಮತ್ತು ರಾಸಾಯನ ಕೃಷಿ ಪದ್ಧತಿ. ಈ ನಾಟಕದಲ್ಲಿನ ಪಾತ್ರಧಾರಿಗಳು.
ಈ ನಾಟಕದಲ್ಲಿ ನನ್ನ ಪಾತ್ರ ಸಾವಯವ ಕೃಷಿ ರೈತ.
ಈ ನಾಟಕದಲ್ಲಿ ನನ್ನ ಪಾತ್ರ ರಾಸಾಯನಿಕ ಕೃಷಿ ರೈತ.
ಈ ನಾಟಕದಲ್ಲಿ ನನ್ನ ಪಾತ್ರ ಗ್ರಾಹಕ.
ಈ ನಾಟಕದಲ್ಲಿ ನನ್ನ ಪಾತ್ರ ಸಾವಯವ ಮಣ್ಣು ಮತ್ತು ಗ್ರಾಹಕ. ಅಲ್ಲಿ ನನ್ನ ಪಾತ್ರ ರಾಸಾಯನಿಕ ಮಣ್ಣು ಮತ್ತು ಗ್ರಾಹಕ.
ಈ ನಾಟಕದಲ್ಲಿ ನನ್ನ ಪಾತ್ರ ಹೆಲ್ತ್ ಇನ್ಸ್ಪೆಕ್ಟರ್, ಹೆಸರು ನಿರಂಜನ್.
ರಾಸಾಯನಿಕ ಮಣ್ಣಿಗೆ ಕೀಟನಾಶಕಗಳನ್ನು ಸಿಂಪಡಿಸುವುದು. ಮಣ್ಣು: ಅಯ್ಯೋ ಉರಿ, ಅಯ್ಯೋ ಮೈಯೆಲ್ಲ ಉರಿತಿದೆ, ಮೈಯೆಲ್ಲ ಕಡಿತ, ಇದೇನಿದು? ಅಯ್ಯೋ ಏನು ಹಾಕ್ತಿದ್ದಾರೆ ಇವರು? ಕಣ್ಣು ಉರಿ, ಅಯ್ಯೋ ಇವ್ರೇನು ವಿಷ ಹಾಕ್ತಿದ್ದಾರಾ? ಅಯ್ಯೋ ಉರಿ, ವಿಷ ವಿಷ. ಅರೆ ಇದೇನು ರಾಸಾಯನಿಕ ಗೊಬ್ಬರನಾ? ಅಯ್ಯೋ ಇದು ಎಷ್ಟು ಉರಿತಿದೆ, ಗಿಡ ಎಲ್ಲ ಸುಟ್ಟೋಗ್ತಿದೆ, ನಾನೆಲ್ಲ ಹಾಳಾಗ್ತಿದ್ದೀನಿ, ಮಣ್ಣು ಎಲ್ಲ ಹಾಳ.
ಆಹಾ, ಸಾವಯವ ಕೃಷಿಯಲ್ಲಿ ಮಣ್ಣು ನಿಮಗಿಂತ ಸಂತೋಷವಾಗಿರುತ್ತದೆ. ಆಹಾ, ಎರೆಹುಳು ನನ್ನ ಮಿತ್ರ ಬಾ. ಮಣ್ಣು ರೈತನಿಗೆ ಸಾವಯವ ತರಕಾರಿ, ತಾಜಾ ತರಕಾರಿಗಳನ್ನು ನೀಡುತ್ತಿದೆ. ರಾಸಾಯನಿಕ ಮಣ್ಣು ಆಧುನಿಕ ರೈತನಿಗೆ ವಿಷಕಾರಿಕ ಹಣ್ಣು ಮತ್ತು ತರಕಾರಿಗಳನ್ನು ನೀಡುತ್ತಿದೆ.
ಬರ್ರಿ ಬೇ ತಂಗಿ, ಬರ್ರಿ ಬೇ ಸಾಹೇಬ್ರ, ಕಾಯಿಪಲ್ಲೆ ಕಾಯಿಪಲ್ಲೆ ನಮ್ಮ ಕಡೆ ಎಲ್ಲ ಸಸ್ತಾ ಅದಾವು. ಅದು ನೋಡ್ರಿ, ಮುಂಜಾನೆ ಅದು ಹೊಲಾಗ್ಲಿಂತ್ರ ಹರ್ಕೊಂಬಂದಿನಿ, ಫ್ರೆಶ್ ಅದಾವು, ತಾಜಾ ತಾಜಾ. ಬರ್ರಿ ತಗೋರಿ ತಗೋರಿ ಕಾಯಿಪಲ್ಲೆ ಕರಿಬೇವು. ನೋಡ್ರಿ ಎಷ್ಟು ಮುಂಜಾನೆದು ಹರ್ಕೊಂಬಂದಿನಿ, ಎಷ್ಟು ತಾಜಾ ಐತಿ ನೋಡ್ರಿ. ಹೊಲಾಗ್ಲಿಂತ್ರ ಫ್ರೆಶ್ ಆಗಿ ಬೆಳ್ಕೊಂಬಂದೀವಿ, ಒಳ ನಮ್ಮ ಹೊಲಾಗ ಬೆಳೆದೀವಿ, ತಾಜಾ ಎಲ್ಲ ತಾಜಾ ಅದಾವು. ಬರ್ರಿ ಬರ್ರಿ ತಗೊಂಡು ಹೋಗ್ರಿ, ತಿಂದ್ ನೋಡ್ರಿ, ಟೇಸ್ಟ್ ನೋಡ್ರಿ. ಬರ್ರಪ್ಪ ತಗೋರಿ ಬರ್ರಿ ನೋಡಿ.
I have to eat this fresh.
Hello.
Now it become red.
ಬರ್ರಿ, ಆಲೂಗಡ್ಡಿ, ಉಳ್ಳಾಗಡ್ಡಿ, ಟಮಾಟಿ ತಗೋರಿ ತಗೋರಿ.
Welcome ma'am, welcome, please welcome. There is a discount for 20% of discount. ಹೆಂಗಮ್ಮ ಆಲೂಗಡ್ಡಿ?
30 ರೂಪಾಯಿ ಕೆಜಿ ನೋಡವ, ನಿಂಗೆ 20 ರೂಪಾಯಿ ಮಾಡ್ಕೊಡ್ತೀನಿ ತಗೋ.
ನಿಮ್ಮ ಹೊಲ್ದಾನು ಹೋದಿಲ್ಲ?
ನಮ್ಮ ಹೊಲಾಗ ಬೆಳೆದ್ ತೊಗೊಂಬಂದಿವಿ, ಮುಂಜಾನೆಗೆ ತೊಗೊಂಬಂದಿವಿ ಇನ್ನ.
ಮುಂಜಾನೆ
ಮೇಡಮ್, ನೀವು ಇವನ್ ತಗೋತೀರಾ? ಇವು ಸರಿ ಇಲ್ಲ ಅನ್ಸುತ್ತೆ.
ಇಲ್ಲ ಮೇಡಮ್, ಚೆನ್ನಾಗಿದೆ.
ಇವು ಕಲರು ಇಲ್ಲ ನೋಡಿ, ಇದು ಕಲರ್ ಹೇಗಿದೆ, ಚೆನ್ನಾಗಿಲ್ಲ ಅನ್ಸುತ್ತೆ ಮೇಡಮ್. ಇವನ್ ತಗೋತೀರಾ? ಟೇಸ್ಟು ಇಲ್ಲ ಅನ್ಸುತ್ತೆ ನೋಡಿ, ಇವು ಹೇಗಿದೆ.
ಕಲರು ಇಲ್ಲ.
ಮೇಡಮ್, ಒಂದು ನಿಮಿಷ ಇರಿ. ಬಣ್ಣ ನೋಡಿ ಅಳಿಬೇಡಿ. ಇವೆಲ್ಲ ಅವ್ರ ಹೊಲದಲ್ಲಿ ರಾಸಾಯನಿಕ ಗೊಬ್ಬರ ಹಾಕ್ಲಾರ್ದೆ ಸಾವಯವ ಗೊಬ್ಬರ ಹಾಕಿ ಬೆಳೆಸಿರುವಂಥ ಹಣ್ಣು ತರಕಾರಿಗಳು. ಮೇಲೆ ನೋಡ್ಬಿಡಿ, ಬಣ್ಣ ನೋಡ್ಬಿಡಿ, ರುಚಿ ಚೆನ್ನಾಗಿರ್ತವೆ. ಇವೆಲ್ಲ ಜವಾರಿ ತರಕಾರಿಗಳು ಮೇಡಮ್, ಆರೋಗ್ಯಕ್ಕೆ ತುಂಬಾ ಒಳ್ಳೆಯವು, ತುಂಬಾ ಪೌಷ್ಟಿಕಾಂಶ ಭರಿತವಾಗಿರ್ತವೆ. ಅವ್ರ ನೀವೇ ಬೆಳೆಸಿದಲ್ಲಮ್ಮ?
ಹೌದವ್ವ, ನಮ್ಮ ಹೊಲ ಬೆಳ್ಕೊಂಬಂದಿ ಮುಂಜಾನೆಗೆ.
ಹಾ, ಅವ್ರ ಹೊಲದಾಗಲೇ ಕಿತ್ಕೊಂಡ್ ಬಂದಿರೋ ಮೇಡಮ್ ಇವು.
ಏನೋ ಮೇಡಮ್, ಆದರೂ ನಂಗೆ ಯಾಕೋ ಸರಿ ಇಲ್ಲ ಅನ್ಸುತ್ತೆ. ತುಂಬ ಚಿಕ್ಕ ಚಿಕ್ಕದಾಗಿವೆ, ಏನೋ ಸರಿ ಇಲ್ಲ ಅನ್ಸುತ್ತೆ. ನೀವೇ ತಗೊಳ್ಳಿ ಇವನ್ನ, ಬೇಡ ನಮಗೆ.
ಹೋಗ್ಲಿ, ಆಯ್ತು ಬಿಡಿ.
ಹೋಗ್ ನೀನು ತಗೋಬಾರವ ನೀನು.
ಅಮ್ಮ ಕೊಡಮ್ಮ, ನಂಗೆ ಕೊಡು.
ತಗೋಬರವ.
ಹಾಂ, ಇವು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಟೊಮೆಟೊ ನೋಡಿ ಎಷ್ಟು ರೆಡ್ ಆಗಿದೆ. ಆ ಮುತ್ತಿ ಕಡೆ ನೋಡಿ ಹೇಗಿತ್ತು, ಯೆಲ್ಲೋ ಕಲರ್ ಇತ್ತು, ಸರಿನೇ ಇರಲಿಲ್ಲ ಅದು. ಆಲೂಗಡ್ಡೆ ನೋಡಿ ಅಲ್ಲಿ ಎಷ್ಟು ಚಿಕ್ಕ ಚಿಕ್ಕದಾಗಿತ್ತು, ಇದು ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ ಇದು.
Yes madam, these are all fresh madam.
ಇದು ಸೊಪ್ಪು ಕೂಡ ನೋಡಿ ಎಷ್ಟು ಫ್ರೆಶ್ ಆಗಿದೆ ಮತ್ತು ಎಲ್ಲ ಬಿಡಿಸಿನೇ ಇಟ್ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಮೇಡಮ್, ಇದು ತಗೋರಿ, ಸಾಂಬಾರ್ ಮಿಕ್ಸ್ ಮೇಡಮ್. ಎಲ್ಲ ಎಲ್ಲ ಪ್ರೀ ಮೇಡ್ ಇದೆ, ನೀವು ಹೋಗಿ ಜಸ್ಟ್ ಪ್ರಿಪೇರ್ ಮಾಡಬೇಕಷ್ಟೇ.
ಹೌದಾ ಮೇಡಮ್? Thank you ma'am.
ಬರ್ರಿ, ಉಳ್ಳಾಗಡ್ಡಿ ತಗೋರಪ್ಪ, ಟಮಾಟಿ ತಗೋ.
ಇವೇನು ಬೇಮ್ಮ ಭಾಳ ಮಣ್ಣು ಮಣ್ಣಾಗ್ಯಾವ, ನಮ್ಮ ಮಮ್ಮಿ ಬೈತಾರೆ, ನಾ ತೊಗೊಳಂಗಿಲ್ಲ.
ಏ ಮಣ್ಣಾಗಿಲ್ಲ, ಹೊಲ್ದಾಗ್ಲಿಂತ್ರ ಮುಂಜಾನೆ ಫ್ರೆಶ್ ಆಗಿ ತಂದೀನಿ.
ಏ ಅದು ನಮ್ಮ ಮಮ್ಮಿ ಗೊತ್ತಾಗಲ್ಲ, ಮಣ್ಣು ನೋಡಿ ತಂದ್ರೆ ಅಂತ ಬೈತಾರಲ್ಲ.
Welcome sir, welcome.
ಹೋಗಿ ಎಲ್ಲ
These are all fresh vegetables.
ಹೌದು, ಓಕೆನಾ?
Offer ಇದೆ ಸರ್, ತಗೋರಿ. 20% ಆಫರ್ ಇದೆ.
ಹ್ಞೂ, ಚಲೋ ಅದಾವ. ಅಲ್ಲಿ ಅದ ನೀವು ಪೂರಾ ಮಣ್ಣು ಮಣ್ಣು ಇದು ನಂದು ಪ್ಯಾಕ್ ಮಾಡಿಬಿಡಿ.
ಇದು ಫ್ರೆಶ್ ಅದ. ಇದು ತಗೋರಿ sir, pre made sambar mix ಅದ.
ಹಾಂ, ಹೌದನ್ರಿ?
ಡೈರೆಕ್ಟಾಗಿ ಹೋಗಿ ನೀವು ಮಾಡ್ಕೋಬೋದು ಮನೆಗೆ.
ಓಕೆ. ನಾನು ಎಷ್ಟು ಆಯ್ತು ಮೇಡಮ್?
ಹೆಂಗ್ ಬೇ ಮುದುಕಿ ತರಕಾರಿ?
20 ರೂಪಾಯಿಗೆ ನೋಡಪ್ಪ.
ಫ್ರೆಶ್ ಅದಾವಿಲ್ಲ ಇವು?
ಮುಂಜಾನಿಂತ್ರ ಹೊಲ ತಂದಿನಪ್ಪ, ಫ್ರೆಶ್ ಅದಾವು. ಎಲ್ಲರೂ ಮಣ್ಣು ಮುನಿಗ್ಯೋ ಮಣ್ಣು ಮುನಿಗ್ಯೋ ಅಂತ ಮುಂದಕ್ಕೆ ಹೊಂಟಾರ. ನೀನೊಬ್ಬನ ನೋಡು ತಗೋನಕ್ ಬಂದಿದ್ದ.
ಹಾಂ, ಸಾವಯವ ಕೃಷಿ ಬೆಳೆದಿದ್ದ ಆರೋಗ್ಯಕ್ಕೆ ಒಳ್ಳೇದು. ಕೊಡ ಕೊಡ.
ಹೊಲ್ದಾಗ ಬೆಳೆದಿವಪ್ಪ, ಯಾರು ಇವು ಸಾವಯವ ಹಾಕಿ ಗೊಬ್ಬರ ಹಾಕಿ ಬೆಳೆದಿದ್ದು ಬೇಡ ಅಂತಾರೆ. ಎಲ್ಲರೂ ಅದು ಕೆಮಿಕಲ್ಸ್ ಹಾಕಿ ರಾಸಾಯನಿಕ ಹಾಕಿ ಬೆಳೆದಿದ್ವ ಬೇಕಂತಾರೆ. ತಗೋ ನೀನಾರ ಬರೋ ತಗೊಂಡೋಗು.
ಈಗಿನ ಕಾಲನ ಹಂಗಾಳ, ಯಾರು ಸಾವಯವ ಕೃಷಿದ ಬೆಳೆದಿದ್ದ ತಗೊಳಲ್ಲ. ಕೊಡ.
ಪೌಷ್ಟಿಕಾಂಶಗಳ ಬಗ್ಗೆ ಯಾರಿಗೂ ಅರಿವೇ ಇಲ್ಲ ಈಗ. ಎಲ್ಲರೂ ಸೌಂದರ್ಯಕ್ಕ ಮರಳಾಗ್ಬಿಟ್ಟಾರ. ನೀನಾರ ತಗೊಂಡೋಗು. ನಿಯತ್ತಾಗಿ ಹೊಲ್ದಾಗ ಬೆಳ್ಕೊಂಬಂದಿದ್ನ ಮಣ್ಣು ಹತ್ತೇವ್ ಮಣ್ಣು ಹತ್ತೇವ್ ಅಂತಂದು ಹೊಂಟಾರ. ಯಾರು ತಗೊಳವಲ್ರು. ಈಗಿನವರಿಗೆ ಏನು ಪೌಷ್ಟಿಕಾಂಶಗಳ ಬಗ್ಗೆ ಅರಿವನೇ ಇಲ್ಲ. ಎಲ್ಲ ತೊಗೊಂಡು ಮನೆಗೆ ಹೋಗ್ಬಿಡ್ತೀನಿ. ಲಾಸ್ ನೋಡು ನಮ್ದು, ರೈತರ ಜೀವನನ ಇಷ್ಟ. ಈಗಿನವರಿಗೆ ಆರೋಗ್ಯ ಬೇಡ, ಅಂದ ಚಂದ ಅಷ್ಟೇ ಬೇಕು. ಬರೀ ಎಲ್ಲ ತರಕಾರಿ ಅಂದ ಚಂದ ನೋಡ್ತಾರ, ಯಾರು ಅದ್ರ ಪೌಷ್ಟಿಕಾಂಶಗಳನ್ನ ನೋಡಂಗಿಲ್ಲ.
ಇವಾಗ ಮಾಲಿಂದ ಫ್ರೆಶ್ ಆಗಿರೋ ಫ್ರೂಟ್ಸ್ ಆ್ಯಂಡ್ ತರಕಾರಿ ತಂದಿದ್ದೀನಿ. ವಾವ್, ಟೊಮ್ಯಾಟೊ ನೋಡಿ ಎಷ್ಟು ರೆಡ್ ಆಗಿದೆ, ಚೆನ್ನಾಗಿದೆ ಅಲ್ವಾ? ನೋಡಿದ್ರೆ ತಿನ್ಬೇಕು ಅನಿಸ್ತಾ ಇದೆ. ವಾವ್, ಕ್ಯಾರೆಟ್ ತುಂಬ ಚೆನ್ನಾಗಿದೆ.
ಅಯ್ಯೋ, ಹೊಟ್ಟೆ ನೋಯ್ತಾ ಇದೆ. ಏನಾಯ್ತಿದು? ಇದೆ ಏನಾಯ್ತಿದು? ಇದೇನ್ ತಿಂದೆ ನಾನು? ಅಯ್ಯೋ, ಹೊಟ್ಟೆ ನೋಯ್ತಾ ಇದೆ ನಂಗೆ.
ಏನಂತ ಬೇ, ಹೊಟ್ಟೆ ನೋವಾಗತ್ತೈತಿ ಏನಾಗತ್ತಿಯಲ್ಲ?
ಮೇನ್ ರೋಡಿಗೆ ಹಚ್ಚೆ, ಮೇನ್ ರೋಡಿಗೆ ಹಚ್ಚೆ ರೈಟ್ ತೊಗೊಂಡ್ ಬರ್ತೈತೆ.
ಹ್ಞೂ ಅಜ್ಜಿ, ಯಾಕೋ ಹೊಟ್ಟೆ ನೋಯ್ತಾ ಇದೆ.
ಯಾವ್ದು ಹಸಿರು ಕಲರಿಂದ ಮೈಸೂರದ ಹಂಪಿನಗರ ಮುಂದೆ ಹೋಗೋ ರೋಡ್ನ್ಯಾಗ ಹೋಗಿ ಬಲಕ್ಕೆ ಹೊಳ್ಳಿದೆ,
ಹೌದಾ? ತಗೋ ನೀರು ಕುಡಿ. ಏನ್ ತಿಂದಿ ಅಂತದು ಹೊಟ್ಟೆ ನೋವಕ್ಕ? ತಗೋ ನೀರು ಕುಡಿ.
ಏನಿಲ್ಲ ಅಜ್ಜಿ, ಈಗ ಮಾಲಿಂದ ಫ್ರೆಶ್ ಆಗಿರೋ ಫ್ರೂಟ್ಸ್ ಮತ್ತೆ ತರಕಾರಿ ತಂದಿದ್ದೆಲ್ಲ, ಅದನ್ನೇ ತಿಂತಾ ಇದ್ದೆ.
ಬಲಕ್ಕೆ ಹೊಳ್ಳಿದ್ರೆ ಅಲ್ಲೊಂದು ಗುಡಿ ಬರ್ತೈತೆ ನೋಡ, ಗುಡಿ ಹತ್ತಿರ.
ಕುಡಿದ್ಯಾವ ನೀರು? ಏನ್ ತಿಂದಿ ಅಂತದು ಹೊಟ್ಟೆ ನೋವಕ್ಕ?
ಹ್ಞೂ ಅಜ್ಜಿ.
ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪು ಇದೆ.
ಅದೇ ಅಜ್ಜಿ, ಮಾಲಿಂದ ತಂದಿರೋ ಫ್ರೂಟ್ಸ್ ಮತ್ತೆ ತರಕಾರಿ.
ಉಪ್ಪು ಮಸಾಲ ಖಾರ.
ಬಾ, ಡಾಕ್ಟರ್ ಕಡೆ ಹೋಗುಂಬಾ.
ಹಾಂ.
ಬಾರುವ ಮೆಲ್ಕ ಬಾ, ಮೆಲ್ಕ ದಾಟು ದಾಟು, ಬಗ್ಲ ದಾಟು.
ಬನ್ನಿ, ಏನಾಯ್ತು?
ನೋಡಪ್ಪ ಡಾಕ್ಟ್ರಪ್ಪ, ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನಕತ್ತಾಳ. ಏನಾಗೈತೆ ಸ್ವಲ್ಪ ಚೆಕ್ ಮಾಡಿ ಹೇಳು.
ಹೌದಾ, ಚೆಕಪ್ ಮಾಡಿ ಹೇಳ್ತೀನಿ.
ಹೊಟ್ಟೆ ನೋಯ್ತಾ ಇದೆ ಸರ್.
ಹೊಟ್ಟೆ ನೋವ್ತಿದ್ಯಾ? ಏನೇನು ತಿಂದ್ರಿ?
ಸರ್, ಸೂಪರ್ ಮಾರ್ಕೆಟಿಂದ ಫ್ರೆಶ್ ಆಗಿರೋ ಫ್ರೂಟ್ಸ್ ಮತ್ತು ತರಕಾರಿ ತೊಗೊಂಬಂದಿದ್ದೆ ಡಾಕ್ಟರ್, ಎಲ್ಲ ತಿಂದಿದ್ದೆ.
ಹೌದಾ, ಫ್ರೂಟ್ಸ್ ತಿಂದರೆ ಹೊಟ್ಟೆ ನೋಯ್ತೈತಾ?
ಹಾಂ ಸರ್, ಫ್ರೂಟ್ಸ್ ತಿಂದಿದ್ದಕ್ಕೆ ಹೊಟ್ಟೆ ನೋಯ್ತಾ ಇದೆ.
ವೇಟ್ ಮಾಡಿ, ಇದನ್ನು ಲ್ಯಾಬ್ ಒಳಗೆ ಚೆಕಪ್ ಮಾಡ್ಕೊಂಬಂದು ಹೇಳ್ತೀನಿ.
Okay sir.
ಸಮಾಧಾನ ತಗೋ.
ನೋಡಿ ಅಮ್ಮ, ನಿಮಗೆ ಫುಡ್ ಪಾಯ್ಸನ್ ಆಗಿದೆ.
ಹೌದಾ ಸರ್?
ಡಾಕ್ಟರ್, ಫುಡ್ ಪಾಯ್ಸನ್ ಅಂದ್ರೆ ಏನೇನು ಇದು?
ಫುಡ್ ಪಾಯ್ಸನ್ ಅಂದರೆ ನೀವು ಈ ಥರ ಹಣ್ಣು ತರ್ತಿರ್ತೀರಲ್ಲ, ಇದನ್ನು ರೈತರು ಅನೇಕ ಬೆಳಿಬೇಕಾದ್ರೆ, ಬೀಜ ಹಾಕಬೇಕಾದ್ರೆ ರಾಸಾಯನಿಕವಾಗಿ, ಬೆಳಿಬೇಕಾದ್ರೆ ಪೆಸ್ಟಿಸೈಡ್ಸ್ ಅಂತ, ಕೀಟನಾಶಕ ಅಂತ, ಕಳೆನಾಶಕ ಅಂತ, ಫಂಗಿಸೈಡ್ಸ್ ಈ ಥರ ಯೂಸ್ ಮಾಡಿ ಪೂರ ರಾಸಾಯನಿಕವಾಗಿ ಇವನ್ನ ಬೆಳೀತಾರೆ. ಇದರಲ್ಲಿ ಕೆಮಿಕಲ್ಸ್ ಇರ್ತಾವೆ. ಮತ್ತು ಇವು ಬೆಳೆದ ಫಸಲು ಬಂದ ಮೇಲೆ ಈ ಹಣ್ಣುಗಳಿಗೆ ಬೇಗ ಹಣ್ಣಾಗಲಿ ಅಥವಾ ಹಣ್ಣು ಭಾಳ ದಿನ ಬಾಳಿಕೆ ಬರಲಿ ಅಂತ ಇವಕ್ಕೆ ಇಥಿಲೀನ್ ಅನ್ನೋ ಕೆಮಿಕಲ್ ಯೂಸ್ ಮಾಡ್ತಾರೆ. ಆ ಕೆಮಿಕಲ್ಲು ಈ ಫ್ರೂಟ್ಸ್ ಒಳಗೆ ಇರ್ತೈತಿ. ನೀವು ಇವನ್ನ ತಿಂದಾಗ ನಿಮಗೆ ಫುಡ್ ಪಾಯ್ಸನಿಂಗ್ ಆಗ್ತೈತಿ. ಫುಡ್ ಪಾಯ್ಸನಿಂಗ್ ಅಂದರೆ ನೀವು ಹೊಟ್ಟೆ ನೋವು, ಈ ಥರ ಸಿಂಪ್ಟಮ್ಸ್, ಡಿಸೆಂಟ್ರಿ ಈ ಥರ ಸಿಂಪ್ಟಮ್ಸ್ ಬರ್ತವೆ. ನೋಡಿ ಅಮ್ಮ, ಈ ಹಣ್ಣು ಇದೆಯಲ್ಲ, ಈ ಹಣ್ಣು ತಾಜಾ ರೀತಿ ಕಾಣಲಿ ಮತ್ತು ಬಣ್ಣ ಬರಲಿ ಅಂತ ಅದಕ್ಕೆ ಇಂಜೆಕ್ಷನ್ ಮಾಡ್ತಾರೆ. ಈ ಥರ ಇಂಜೆಕ್ಷನ್ ಮಾಡಿ ಇದಕ್ಕೆ ಬಣ್ಣ ಬರಲಿ ಅಂತ, ಬಣ್ಣ ಬರುತ್ತೆ ಇದಕ್ಕೆ. ನೋಡಿ, ಈ ಥರ ಬಣ್ಣ ಬರಲಿ ಅಂತ ಇದಕ್ಕೆ ಇಂಜೆಕ್ಷನ್ ಮಾಡಿ ಇಥಿಲೀನ್ ಅನ್ನೋ ಕೆಮಿಕಲ್ ಯೂಸ್ ಮಾಡಿ ಇದು ಮಾಡ್ತಾರೆ. ಇದು ವಿಷಪೂರಿತವಾಗಿರುತ್ತೆ. ಇದನ್ನು ನೀವು ತಿಂದಾಗ ಆ ಇಥಿಲೀನ್ ನಿಮ್ಮ ದೇಹದಲ್ಲಿ ಹೋಗಿ ವಿಷಪೂರಿತವಾಗಿ ನಿಮ್ಮ ಆರೋಗ್ಯವನ್ನು ಕೆಡಿಸುತ್ತೆ. ನೀವೇನು ಮಾಡ್ಕೊಂಡಿದ್ದೀರಮ್ಮ?
ನಾವು ಏನಿಲ್ಲಪ್ಪ, ಹೊಲಾಗ ಬೆಳಿತೀವಿ, ರೈತರು ನಾವು.
ಸಾವಯವ ರೈತ ನೀವು?
ಹ್ಞೂನಪ್ಪ, ಸಾವಯವ ಗೊಬ್ಬರ ಹಾಕ್ತಿವಲ್ಲ, ಅದಕ್ಕೆ ನೋಡು ಸಾವಯವನ ಅದ ರೈತರು ನಾವು.
ಸಾವಯವ ರೈತ. ನೀವು ಯಾವ ಥರ ಬೆಳಿತೀರಿ ಬೆಳೆನ?
ನಾವು ಹೆಂಗ್ ಬೆಳಿತೀವಿ ಅಂದ್ರೆ ಹೊಲ ಬೆಳಿತೀವಪ್ಪ. ಮತ್ತೆ ಅದಕ್ಕೆ ಎರೆಹುಳು ಲಿಂತ್ರ ಮತ್ತು ಗೊಬ್ಬರ ಹಾಕ್ತೀವಿ. ಯಾವ ಗೊಬ್ಬರ ಅಂದ್ರೆ ತಿಪ್ಪೆನ್ ಗೊಬ್ಬರ ಹಾಕ್ತೀವಿ. ಇವು ಎಲ್ಲೇ ಸೊಸೈಟಿಗೆಲ್ಲ ಸಿಗ್ತಾವಲ್ಲ ಅಂಥವ್ರು ಗೊಬ್ಬರ ಹಾಕಂಗಿಲ್ಲ ನಾವು. ತಿಪ್ಪೆನ್ ಗೊಬ್ಬರನ ಹಾಕಿ ಬೆಳಿತೀವಿ. ವರ್ಷಕ್ಕೆ ಒಂದೇ ಸತ ಬೆಳೆ ತಗೋತೀವಿ ನಾವು. ಅವರು ಇವನ್ನ ತೊಗೊ ಅಂದ್ರೆ ತೊಗೊಳಂಗಿಲ್ಲಪ್ಪ. ಇವ್ನ ತೊಗೊಳೋದು ಬಿಟ್ಟು ಈ ಪ್ಲಾಸ್ಟಿಕ್ ಡಬ್ಬೆಗೆ ಅದಾವಲ್ಲ, ಇಂಥವು ಹೋಗ್ತಾರೆ ಎಲ್ಲರೂ. ನಮ್ದು ಹಾಕಿದ್ದು ಯಾರೂ ತೊಗೊಳಂಗಿಲ್ಲ. ಪ್ಲಾಸ್ಟಿಕ್ ಡಬ್ಬ ಬೇಕಂತಾರೆ, ಚಂದ ನೋಡ್ತಾರೆ ಎಲ್ಲರೂ. ಸಣ್ಣ ಅದಾವು, ಚಂದಿಲ್ಲ, ಬಣ್ಣಿಲ್ಲ ಅಂತ ಹೋಗ್ತಾರ. ನೋಡಪ್ಪ, ಈಗ ಪ್ಲಾಸ್ಟಿಕ್ ಡಬ್ಬಿನೂ ಎಲ್ಲರೂ ಬೇಕಂತಾರೆ. ಜವಾರಿ ಯಾರೂ ತಿನ್ನಂಗಿಲ್ಲ, ಎಲ್ಲರೂ ಫಾರಮ್ನ ಬೇಕಂತಾರೆ. ಹೋಗಿ ಪ್ಲಾಸ್ಟಿಕ್ ಡಬ್ಬಿನೂ ತೊಗೊಂತಾರ.
ಹೌದಾ, ತುಂಬ ಒಳ್ಳೆಯದಾಯಿತು ಮೇಡಮ್. ಈ ಪ್ಲಾಸ್ಟಿಕ್ ಡಬ್ಬದ ಯಂತ್ರ ತಿನ್ನೋ ಹಣ್ಣುಗಳಲ್ಲಿ ಪ್ಲಾಸ್ಟಿಕ್ ಕಣಗಳು ಈ ಹಣ್ಣಿನಲ್ಲಿ ಸೇರಿಕೊಂಡು ಅವು ನಮ್ಮ ಹೊಟ್ಟೆಯೊಳಗೆ ಹೋಗಿ ಇನ್ಫೆಕ್ಷನ್ ಆಗ್ತದೆ. ಈ ಥರ ಸಾವಯವ ಕೃಷಿ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಹೆಲ್ದಿಯಾಗಿರುತ್ತೆ ಮತ್ತು ನಾವು ದಷ್ಟಪುಷ್ಟವಾಗಿರ್ತೀವಿ. ಈ ಥರ ಸಾವಯವ ಕೃಷಿ ಮಾಡೋದು ಒಳ್ಳೆಯದಮ್ಮ.
ತಪ್ಪಾತ್ವ ಅಜ್ಜಿ ನಂದು. ನಿನ್ನ ಮಾತು ನೀ ಎಷ್ಟು ಕರೆದ್ರು ನಾನು ನಿನ್ನ ಮಾತ ಕೇಳಲಿಲ್ಲ. ಹೋಗಿ ಹೋಗಿ ಈ ಡಬ್ಬಾನವ ತಗೊಂಡೆ ನಾನು. ನೀನು ಎಂಥ ಚಲೋ ಅದಾವ ಅಂದು, ಹೊಲ್ದಾಗ ಬೆಳೆದಿದ್ವು ಅಂದ್ರೆ ನಾನು ನಿನ್ನ ಮಾತು ಕೇಳಲಿಲ್ಲ. ಹೋಗಿ ಹೋಗಿ ಫ್ರೆಶ್ ಅದಾವು, ಚಂದ ಕಾಣಕತ್ತಾವು, ಬಣ್ಣ ಚಂದ ಐತಿ ಅಂತಂದು ಚಲೋ ಇರುತ್ತೆ ಅಂತ ಹೇಳಿ ಹೋಗಿ ಇವನ್ ತೊಗೊಂಡೆವ. ಇವನ್ ತೊಗೊಂಡು ತಿಂದು ನಂಗೆ ಹೊಟ್ಟೆ ನೋವು ಬಂತು ನೋಡುವ ಅಜ್ಜಿ. ತಪ್ಪಾತ್ವ ನಂದು ಅಜ್ಜಿ.
ಇರ್ಲಿ ಬಿಡವ್ವ, ಇನ್ನಾರ ಸುಧಾರಿಸ್ಕೋರಿ. ಅಂಥವೆಲ್ಲ ತೊಗೊಳೋದಕ್ಕಿಂತ ಹೊಲ ಬೆಳೆದು ತಿಂದು ಆರೋಗ್ಯವಾಗಿರಿ.
ಇನ್ಮೇಲಾದರೂ ನಮ್ಮ ಜನಗಳಿಗೆ ಬುದ್ಧಿ ಬರಲಿ. ಸಾವಯವ ಕೃಷಿಯಿಂದ ಬೆಳೆದಿದ್ದ ಹಣ್ಣುಗಳ ತರಕಾರಿಗಳನ್ನು ತಿಂದು ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ.
ನಾನು ನೋಡ್ಕೋಬೋದ್ಲೆ.
ಆರೋಗ್ಯಕರ ಮಣ್ಣು, ಆರೋಗ್ಯಕರ ಆಹಾರ, ಆರೋಗ್ಯಕರ ಜೀವನ.
Are out, nature is in.
ಪ್ರಕೃತಿಯ ಪ್ರೀತಿಗಾಗಿ ಸಾವಯವ ಕೃಷಿ.
Don't panic, it's organic.
ಸಾವಯವ ಮಾರ್ಗವು ಭವಿಷ್ಯದ ಮಾರ್ಗವಾಗಿದೆ.
ಸಾವಯವ ಕೃಷಿಯನ್ನು ಬೆಂಬಲಿಸಿ, ಭೂಮಿಯ ಫಲವತ್ತತೆಯನ್ನು ಉಳಿಸಿ.